ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. ಮೈಸೂರು ದಸರಾ ಕುರಿತಂತೆ ಪ್ರಬಂಧ ರಚನೆ ಬರೆಯೋದು ಹೇಗೆ ಅಂತ ನೋಡೋಣ. ಮೈಸೂರು ದಸರಾ ಕರ್ನಾಟಕದ ಅತ್ಯಂತ ಪ್ರಸಿದ್ಧ ಹಬ್ಬ. ನೋಡಿ, ಮೈಸೂರು ದಸರಾ ಕರ್ನಾಟಕದ ಅತ್ಯಂತ ಪ್ರಸಿದ್ಧ ಹಬ್ಬ. ಫುಲ್ ಸ್ಟಾಪ್. ಹಾಗೂ ಜಾಗತಿಕ ಖ್ಯಾತಿಯನ್ನು ಅಥವಾ ಖ್ಯಾತಿ ಪಡೆದ ಹಬ್ಬ. ಎರಡನೇ ಸೆಂಟೆನ್ಸ್ ಏನು? ಹಾಗೂ ಜಾಗತಿಕ ಖ್ಯಾತಿ ಪಡೆದ ಹಬ್ಬವಾಗಿದೆ. ಮೈಸೂರು ದಸರಾ ಕರ್ನಾಟಕದ ಅತ್ಯಂತ ಪ್ರಸಿದ್ಧ ಹಬ್ಬ ಹಾಗೂ ಜಾಗತಿಕ ಖ್ಯಾತಿ ಪಡೆದ ಹಬ್ಬವಾಗಿದೆ. ಫುಲ್ ಸ್ಟಾಪ್ ಆದ್ಮೇಲೆ ಈ ಹಬ್ಬವನ್ನು ನಾಡ ಹಬ್ಬ ಎಂದು ಸಹ ಕರೆಯುತ್ತಾರೆ. ನೋಡಿ, ಮೈಸೂರು ದಸರಾ ಕರ್ನಾಟಕದ ಪ್ರಸಿದ್ಧ ಹಬ್ಬ. ಈ ಹಬ್ಬವನ್ನ ನಾಡ ಹಬ್ಬ ಎಂದು ಸಹ ಕರೆಯುತ್ತಾರೆ. ನೆಕ್ಸ್ಟ್ ಎರಡನೇ ಹಂತ ವಿವರಣೆ. ಪೀಠಿಕೆ ಆಯಿತು, ಈಗ ವಿವರಣೆ. ದಸರಾ ಹಬ್ಬವು 10 ದಿನಗಳ ಕಾಲ ನಡೆಯುತ್ತದೆ. ನೋಡಿ, ದಸರಾ ಹಬ್ಬ 10 ದಿನಗಳ ಕಾಲ ನಡೆಯುತ್ತದೆ. ವಿವರಣೆಯಲ್ಲಿ ದಸರಾ ಹಬ್ಬವು 10 ದಿನಗಳ ಕಾಲ ನಡೆಯುತ್ತದೆ ಎಂಬುದಾಗಿ ಬರೀತಾ ಫುಲ್ ಸ್ಟಾಪ್ ಅನ್ನ ಇಡಿ. ಹಬ್ಬ ಕುರಿತಂತೆ ಮಹತ್ವವನ್ನ ನಾವು ಪೀಠಿಕೆಯಲ್ಲಿ ಬರೆದಿದ್ವಿ. ಈಗ ವಿವರಣೆಯಲ್ಲಿ ಈ ಹಬ್ಬದ ಉದ್ದೇಶ, ದಸರಾ ಹಬ್ಬದ ಉದ್ದೇಶ ಏನು ಅಂದ್ರೆ ಅಸತ್ಯದ ಮೇಲೆ ಸತ್ಯದ ಜಯ. Full stop. ನೋಡಿ, ದಸರಾ ಹಬ್ಬವು 10 ದಿನಗಳ ಕಾಲ ನಡೆಯುತ್ತದೆ. ಈ ಹಬ್ಬದ ಉದ್ದೇಶ ಅಸತ್ಯದ ಮೇಲೆ ಸತ್ಯದ ಜಯ ಎಂಬ ಸಂದೇಶವನ್ನು ಸಾರುವುದಾಗಿದೆ. Full stop.
ನೆಕ್ಸ್ಟ್, ಚಾಮುಂಡಿ ದೇವಿ ಮಹಿಷಾಸುರನನ್ನು ಸಂಹರಿಸಿದ ದಿನವೇ ಈ ವಿಜಯದಶಮಿ. ನೆಕ್ಸ್ಟ್ ಲೈನಲ್ಲಿ, ಚಾಮುಂಡಿ ದೇವಿ ಮಹಿಷಾಸುರನನ್ನು ಸಂಹರಿಸಿದ ದಿನವೇ ಈ ವಿಜಯದಶಮಿ. ಅದನ್ನು ಸ್ಮರಿಸುವುದೇ ಮೈಸೂರು ದಸರಾ, ಮೈಸೂರು ದಸರಾ. ನೆಕ್ಸ್ಟ್, ಮೈಸೂರು ದಸರಾದ ಪ್ರಮುಖ ಆಕರ್ಷಣೆ ಏನು ಹಬ್ಬದ್ದು ಅಂದ್ರೆ ಜಂಬೂ ಸವಾರಿ. ನೋಡಿ, ಚಾಮುಂಡಿ ದೇವಿ ಮಹಿಷಾಸುರನ ಸಂಹರಿಸಿದ ದಿನವೇ ಈ ವಿಜಯದಶಮಿ. ಅದನ್ನು ಸ್ಮರಿಸುವುದೇ ಮೈಸೂರು ದಸರಾ. ಮೈಸೂರು ದಸರಾದ ಪ್ರಮುಖ ಆಕರ್ಷಣೆ ಜಂಬೂ ಸವಾರಿ. ಇನ್ನು ದೇವಿಯನ್ನ ಅಲಂಕರಿಸಿದ ಅಂಬಾರಿಯನ್ನು ಹೊತ್ತು ಕರೆದೊಯ್ಯುವ ಆನೆಗಳ ಮೆರವಣಿಗೆ ಮತ್ತಷ್ಟು ರಂಗು ತುಂಬುವುದು, ಮತ್ತಷ್ಟು ರಂಗು ತುಂಬುವುದು. ಸಂಗೀತ ಕಮ ನೃತ್ಯ ಕಮ ಕಲೆ ಕಮ ಕೌಶಲ್ಯಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳು ದಸರಾ ಹಬ್ಬದಂದು ಮೈಸೂರು ಅರಮನೆಯನ್ನು ಸಾವಿರಾರು, ನೋಡಿ, ದಸರಾ ಹಬ್ಬದಂದು ಮೈಸೂರು ಅರಮನೆಯನ್ನ ಸಾವಿರಾರು ದೀಪಗಳಿಂದ ಅಲಂಕರಿಸುತ್ತಾರೆ ಅಥವಾ ಅಲಂಕರಿಸಲಾಗುತ್ತದೆ. Full stop. ಇದನ್ನು ನೋಡಲು ದೇಶ ವಿದೇಶಗಳಿಂದ ಮೈಸೂರಿಗೆ ಆಗಮಿಸುತ್ತಾರೆ. ಇದನ್ನು ನೋಡಲು ದೇಶ ವಿದೇಶಗಳಿಂದ ಮೈಸೂರಿಗೆ ಆಗಮಿಸುತ್ತಾರೆ. ಕಡೆಯ ಹಂತ ಉಪಸಂಹಾರ. ಉಪಸಂಹಾರದಲ್ಲಿ ನಾವು ನಮ್ಮ ಸಲಹೆ ಸೂಚನೆಗಳನ್ನ ಅಥವಾ ನಮ್ಮ ಅನಿಸಿಕೆಗಳನ್ನ ಬರೀಬೇಕು. ಮೈಸೂರು ದಸರಾವನ್ನು ಉಪಸಂಹಾರದಲ್ಲಿ ಮೈಸೂರು ದಸರಾವನ್ನು ಸಂಸ್ಕೃತಿ ಕಮ ಕಲೆ ಪರಂಪರೆ, ಮೈಸೂರು ದಸರಾವನ್ನು ಸಂಸ್ಕೃತಿ, ಕಲೆ, ಪರಂಪರೆ ಮತ್ತು ಕಲೆಗಳಿಗೆ ಕೈಕನ್ನಡಿಯಂತೆ ಇದೆ, ಕೈಕನ್ನಡಿಯಂತಿದೆ. ಕರ್ನಾಟಕದ ವೈಭವವನ್ನು ಜಗತ್ತಿಗೆ ತೋರಿಸುವ ಮಹತ್ವದ ಹಬ್ಬವೇ ಈ ದಸರಾ. ತೋರಿಸುವ ಮಹತ್ವದ ಹಬ್ಬವೇ ಈ ದಸರಾ. ನಮ್ಮ ನಾಡಿನ ನಿಜವಾದ ಹಬ್ಬವೆಂದು, ನಮ್ಮ ನಾಡಿನ ನಿಜವಾದ ಹಬ್ಬವೆಂದರೆ ಮೈಸೂರು ದಸರಾ. ಇದಾಗಿದೆ ಸ್ನೇಹಿತರೆ, ಮೈಸೂರು ದಸರಾ ಕುರಿತಂತೆ ಪ್ರಬಂಧ ರಚನೆ. ಧನ್ಯವಾದಗಳು.